LPG ಸಿಲಿಂಡರ್ ಗ್ರಾಹಕರೇ ಗಮನಿಸಿ, ಇನ್ಮುಂದೆ 24 ಗಂಟೆಯೊಳಗೆ ಗ್ಯಾಸ್ ಡೆಲಿವರಿ ಗ್ಯಾರಂಟಿ. ಹೊಸ ನಿಯಮ ಜಾರಿ. ಗೃಹಬಳಕೆಯ ಎಲ್ಪಿಜಿ ಸಿಲಿಂಡರ್ಗಳನ್ನು ಬಳಸುವ ಕೋಟ್ಯಂತರ ಗ್ರಾಹಕರಿಗೆ ಇದೊಂದು ಭರ್ಜರಿ ಸಿಹಿಸುದ್ದಿ. ಕೇಂದ್ರ ಸರ್ಕಾರವು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ನಿಯಂತ್ರಣ ಮಂಡಳಿ PNGRB ಮೂಲಕ ಒಂದು ಹೊಸ ಸೇವೆಯನ್ನು ಜಾರಿಗೊಳಿಸಲು ಮುಂದಾಗಿದೆ. ಈ ಹೊಸ ವ್ಯವಸ್ಥೆ ಕಾರ್ಯರೂಪಕ್ಕೆ ಬಂದರೆ, ಎಲ್ಪಿಜಿ ಗ್ರಾಹಕರು ಸಿಲಿಂಡರ್ ವಿತರಣೆಯ ವಿಳಂಬ ಸಮಸ್ಯೆಯಿಂದ ನೆಮ್ಮದಿ ಪಡೆಯಲಿದ್ದಾರೆ. ಇದೇ ಈಗಾಗಲೇ ಮನೆಬಾಗಿಲಿಗೆ ಎಲ್ಪಿಜಿ ವಿತರಣೆ ಸೇವೆ ನೀಡುತ್ತಿರುವ ಏಜೆನ್ಸಿಗಳು ಮತ್ತೊಂದು ಕ್ರಾಂತಿಕಾರಿ ಹೆಜ್ಜೆ ಇಡುತ್ತಿವೆ. ಈ ಮೂಲಕ ಯಾವುದೇ ಅಡಚಣೆಯಿಲ್ಲದೆ ದಿನದ 24 ಗಂಟೆಯೂ ಎಲ್ಪಿಜಿ ವಿತರಣೆಗೆ ಅವಕಾಶ ನೀಡಲು ಚಿಂತನೆ ನಡೆಸಲಾಗಿದೆ. ಏನಿದು LPG Inter Operable Service Delivery Framework? PNGRB ಪ್ರಸ್ತಾಪಿಸಿರುವ ಹೊಸ ನಿಯಮಗಳ ಅನ್ವಯ, LPG Inter Operable Service Delivery Framework, LPG Inter Operable Service Delivery Framework ಎಂಬ ಒಂದು ರಾಷ್ಟ್ರೀಯ ಏಕೀಕೃತ ವಿತರಣಾ ವ್ಯವಸ್ಥೆಯ ಮೂಲಕ ಈ ಸೇವೆ ನೀಡಲಾಗುತ್ತದೆ. ಈ ಹೊಸ ಚೌಕಟ್ಟಿನಡಿಯಲ್ಲಿ, ಗ್ರಾಹಕರು ಸಿಲಿಂಡರ್ ಬುಕ್ ಮಾಡಿದ ನಂತರ ಅವರ ಪ್ರಾಥಮಿಕ ವಿತರಕರು, ಪ್ರೈಮರಿ ಡಿಸ್ಟ್ರಿಬ್ಯೂಟರ್, 24 ಗಂಟೆಗಳ ಒಳಗೆ ಸಿಲಿಂಡರ್ ವಿತರಿಸಲು ಸಾಧ್ಯವಾಗದಿದ್ದರೆ, ಹೊಸ ವ್ಯವಸ್ಥೆಯು ಸ್ವಯಂಚಾಲಿತವಾಗಿ ಸಕ್ರಿಯಗೊಳ್ಳುತ್ತದೆ. ಮುಖ್ಯ ಬದಲಾವಣೆ: ಸಾರ್ವಜನಿಕ ವಲಯದ ಉದ್ಯಮ ಸೇವಾ ಕಾರ್ಯವಿಧಾನದ ಭಾಗವಾಗಿ, ಹತ್ತಿರದಲ್ಲಿ ಲಭ್ಯವಿರುವ ಯಾವುದೇ ವಿತರಕರು, ಅಂದರೆ ಗ್ರಾಹಕರ ಪ್ರಾಥಮಿಕ ಕಂಪನಿಯ ವಿತರಕರಿಲ್ಲದಿದ್ದರೂ ಸಹ, ಸಿಲಿಂಡರ್ ವಿತರಣೆಯನ್ನು ಪೂರ್ಣಗೊಳಿಸಲಿದ್ದಾರೆ. ಇದರಿಂದ ಗ್ರಾಹಕರು ಇನ್ನು ಮುಂದೆ ಸಿಲಿಂಡರ್ ವಿತರಣೆಗಾಗಿ ಕೇವಲ ತಮ್ಮ ಕಂಪನಿಯ ವಿತರಕರ ಮೇಲೆಯೇ ಅವಲಂಬಿತರಾಗಬೇಕಿಲ್ಲ. ಈ ಕ್ರಾಂತಿಕಾರಿ ವಿಧಾನವು ಪ್ರಸ್ತುತ ಇರುವ ಇಂಡೇನ್, ಭಾರತ್ ಗ್ಯಾಸ್ ಮತ್ತು HP ಗ್ಯಾಸ್ನಂತಹ ಮೂರು ಪ್ರತ್ಯೇಕ ವಿತರಣಾ ವ್ಯವಸ್ಥೆಗಳನ್ನು ಒಂದು ಏಕೀಕೃತ ರಾಷ್ಟ್ರೀಯ ಎಲ್ಪಿಜಿ ಸೇವಾ ವ್ಯವಸ್ಥೆಯಾಗಿ ಪರಿವರ್ತಿಸಲಿದೆ ಎಂದು PNGRB ತಿಳಿಸಿದೆ. ಈ ಹೊಸ ವ್ಯವಸ್ಥೆಯು ಕಟ್ಟುನಿಟ್ಟಾದ ಸಮಯದ ಮಿತಿಯ ಅಡಿಯಲ್ಲಿ 24 ಗಂಟೆಗಳ ವಿತರಣಾ ಖಾತರಿಯನ್ನು ಒದಗಿಸಲಿದೆ. ಇದು ಪ್ರಸ್ತುತ ಇರುವ 48 ಗಂಟೆಗಳ ವಿತರಣಾ ವ್ಯವಸ್ಥೆಯನ್ನು ಬದಲಾಯಿಸಿ, 24 ಗಂಟೆಗಳ ನಂತರ ಸ್ವಯಂಚಾಲಿತವಾಗಿ ಕ್ರಾಸ್ ಕಂಪನಿ ಸೇವೆ ಸಕ್ರಿಯಗೊಳಿಸುತ್ತದೆ. ಭಾರತದಲ್ಲಿ ಎಲ್ಪಿಜಿ ಉಪಯೋಗಿಸುವ ಸುಮಾರು 330 ಮಿಲಿಯನ್ ಗ್ರಾಹಕರು ಈ ತ್ವರಿತ ಮತ್ತು ಸುಗಮ ಸೇವೆಯ ಲಾಭ ಪಡೆಯಲಿದ್ದಾರೆ. ಪ್ರಮುಖ ಸಂಸ್ಥೆಗಳಾದ ಇಂಡೇನ್, ಭಾರತ್ ಗ್ಯಾಸ್ ಮತ್ತು HP ಗ್ಯಾಸ್ಗಳು ಈ ಯೋಜನೆಯಲ್ಲಿ ಭಾಗಿಯಾಗಿವೆ.